Hello everyone, welcome back to my cooking vlog. ಇವತ್ತು ಒಂದು ಸ್ವೀಟ್ ಸ್ನ್ಯಾಕ್ ರೆಸಿಪಿ ಮಾಡ್ತಾಯಿದ್ದೀನಿ. ಚಿಕ್ಕೋರಿದ್ದಾಗ ಆಲ್ಮೋಸ್ಟ್ ಎಲ್ಲರಿಗೂ ಸಹ ಫೇವ್ರೇಟ್ ಆಗಿರುತ್ತೆ ಇದು. ಸೊ ನಾನು ಮಾಡ್ತಾ ಇರೋದು ಇಲ್ಲಿ ಚಿಕ್ಕಿ ರೆಸಿಪಿ ಅಥವಾ ಕಡಲೆ ಬೀಜದ ಮಿಠಾಯಿ ಅಂತಲೂ ಸಹ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬ ಸಿಂಪಲ್ಲಾಗಿ ಮಾಡಿಬಿಡ್ಬೋದು. ಕೇವಲ ಒಂದು ಎರಡರಿಂದ ಮೂರು ಪದಾರ್ಥ ಇದ್ದರೆ ಸಾಕು. ಮೇಯ್ನ್ ಕಡಲೆ ಬೀಜ ಚಿಕ್ಕಿ ಆಗಿರೋದ್ರಿಂದ ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಪೂರ್ತಿ ಲೋ ಫ್ಲೇಮ್ ಮಾಡಿ ಈ ರೀತಿ ಹುರಿದು ಇಟ್ಕೋಬೇಕು. ತುಂಬ ಸೀದೋಗೋ ರೀತಿಯಲ್ಲಿ ಹುರಿಬಾರ್ದು, ಹಾಗಾಗಿ ಲೋ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ. ಹಾಗೆ ಆದಷ್ಟು ಇದನ್ನು ಈ ರೀತಿ ಕಬ್ಬಿಣದ ಪಾತ್ರೆಯಲ್ಲಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಚಿಕ್ಕಿ. ನಾನು ಯಾವಾಗಲೂ ಟ್ರೈ ಮಾಡಿದ್ದೀನಿ, ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಅಂಟಬಾರ್ದು ಅಂತ ಕೆಲವೊಮ್ಮೆ ಮೊದಲೆಲ್ಲ ಮಾಡ್ತಾಯಿದ್ದೆ. ಆ ನಂತರ ಇವಾಗ ಇವಾಗ ನಾನು ಸ್ಟೀಲ್ ಹಾಗೆ ಐರನ್ಗೆ ಶಿಫ್ಟ್ ಆಗಿದ್ದೀನಿ, ಕುಕ್ಕಿಂಗ್ ಯುಟೆನ್ಸಿಲ್ಸ್ ಎಲ್ಲನೂ. ಇದರಲ್ಲಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ. ಈ ರೀತಿ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಚೆನ್ನಾಗಿ ಹುರಿದು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಬೇಗ ಸ್ವಲ್ಪ ತಣ್ಣಗಾಗುತ್ತೆ ಈ ರೀತಿ ಪ್ಲೇಟ್ನಲ್ಲಿ ಹಾಕಿದ್ರೆ. ಅದೇ ಪಾತ್ರೆಯಲ್ಲಿ ಇಟ್ಟರೆ ಕೆಳಗಿರುವಂಥ ಕಡಲೆ ಬೀಜ ಎಲ್ಲ ಸ್ವಲ್ಪ ಕಪ್ ಕಪ್ಪಾಗ್ಬಿಡುತ್ತೆ. ಅದು ಆ ಕಡೆ ಕಡಲೆ ಬೀಜ ಸ್ವಲ್ಪ ತಣ್ಣಗಾಗಲಿ, ಆನಂತರ ಸಿಪ್ಪೆ ಎಲ್ಲ ಬಿಡಿಸ್ಕೋಬೇಕು. ಅಷ್ಟರಲ್ಲಿ ಈ ಕಡೆ ನಾನು ಬೆಲ್ಲನ ಪುಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಯಾವಾಗ್ಲೂ ಈ ರೀತಿ ಉಂಡೆ ಬೆಲ್ಲ ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಚ್ಚು ಬೆಲ್ಲದಕ್ಕಿಂತನೂ. ಹಾಗೆ ಇದರಲ್ಲಿ ಕಸಾಂಶ ಎಲ್ಲ ಸ್ವಲ್ಪ ಜಾಸ್ತಿ ಇರೋದಿಲ್ಲ. ಅಚ್ಚು ಬೆಲ್ಲ ಆದರೆ ನಾವು ಮೊದಲಿಗೆ ಅದನ್ನು ಕರಗಿಸಿ ಶೋಧಿಸಿ ಎಲ್ಲ ಮಾಡಬೇಕು. ಹಾಗಾಗಿ ಈ ಬೆಲ್ಲನ ನಾನು ಫ್ರಿಜ್ನಲ್ಲಿ ಇಟ್ಬಿಟ್ಟಿದ್ದೆ. ಸೊ ಕಟ್ ಮಾಡಲಿಕ್ಕೇ ತುಂಬಾ ಗಟ್ಟಿ ಅನ್ನಿಸ್ತಾ ಇತ್ತು. ನೀವು ಯಾವ ರೀತಿ ಬೆಲ್ಲನ ಈ ರೀತಿ ಕಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋತೀರಾ ನನಗೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಸೊ ಫೈನಲ್ ಆಗಿ ಸ್ವಲ್ಪ ದೊಡ್ಡ ಚಾಕುನ ಯೂಸ್ ಮಾಡಿ ಅದ್ರ ಮೇಲೆ ಈ ರೀತಿ ಕುಟಾಣಿಲಿ ಸ್ವಲ್ಪ ಮೇಲ್ಗಡೆಯಿಂದ ಒಂದು ಎರಡು ಮೂರು ಸಲ ಈ ರೀತಿ ಕುಟ್ಟಿದ್ರೆ ನೋಡಿ ಈ ರೀತಿ ದಪ್ಪ ದಪ್ಪ ಪೀಸ್ ಆಗ್ತಾಯಿತ್ತು. ಇದು ಬಹಳ ಬೇಗನೆ ಆಗೋಯ್ತು. ಸೊ ನೀವು ಯಾವ ರೀತಿ ಕಟ್ ಮಾಡಿ ಸ್ಟೋರ್ ಮಾಡ್ಕೋತೀರಾ ಅನ್ನೋದನ್ನು ತಿಳಿಸಿ. ನೀವು ನಮ್ಮಮ್ಮ ಎಲ್ಲ ತುರಿಯ ಮಣೆಯಲ್ಲಿ ತುರಿತಾರೆ, ಬಟ್ ನನಗೆ ಅಷ್ಟೊಂದೆಲ್ಲ ಟೈಮ್ ಇರಲಿಲ್ಲ, ಬಹಳ ಬೇಗನೆ ಇಲ್ಲಿ ಮಾಡಬೇಕಾಗಿತ್ತು. ಹಾಗಾಗಿ ಈ ಮೆಥಡನ್ನ ನಾನು ಯೂಸ್ ಮಾಡಿದೆ. ಹೇಗೆ ಇದ್ದರೂ ಬೆಲ್ಲ ಕರಗಿಸ್ಬೇಕಲ್ವ, ಸೊ ಸ್ವಲ್ಪ ದಪ್ಪ ದಪ್ಪ ಪೀಸ್ ಇದ್ದರೂ ಓಕೆ ಅಂತ ಅಂದ್ಬಿಟ್ಟು ಆದಷ್ಟು ಪುಟ್ ಪುಟಾಣಿದಾಗೇ ಇಲ್ಲಿ ಪುಡಿ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ದೀನಿ. ಒಂದು ಉಂಡೆ ಬೆಲ್ಲದಲ್ಲಿ ನಾನು ಮುಕ್ಕಾಲು ಭಾಗ ಆಗೋಷ್ಟು ಬೆಲ್ಲನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಹ ಅಳತೆ ಮಾಡಿ ನಾವು ಪಾತ್ರೆಗೆ ಹಾಕೋಬೇಕು. ನಾವು ಕಡಲೆ ಬೀಜ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಬೆಲ್ಲನೂ ಸಹ ಯೂಸ್ ಮಾಡಬೇಕಾಗತ್ತೆ. ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜ ತೊಗೊಂಡಿದ್ದೆ ಅಲ್ವಾ, ಸೊ ಇಲ್ಲೂ ಒಂದು ಕಾಲು ಕಪ್ ಆಗುವಷ್ಟೇ ಬೆಲ್ಲನ ಯೂಸ್ ಮಾಡಬೇಕು.
ಇವಾಗ ನೋಡಿ, ಒಂದು ಕಾಲು ಕಪ್ ಆಗುವಷ್ಟು ಪೂರ್ತಿ ಹಾಕಿದ್ದೀನಿ. ನೀವು ಬೇಕಿದ್ದರೆ ನೀರೇನು ಹಾಕ್ದೇ ಹಾಗೇನೂ ಸಹ ಇದನ್ನು ಕರಗಿಸಿ ಇಟ್ಕೋಬೋದು, ಸ್ವಲ್ಪ ತುಪ್ಪ ಹಾಕಿಬಿಟ್ಟು. ಬಟ್ ಅದು ಸ್ವಲ್ಪ ಸೀದೋದಂಗೆ ಆಗುತ್ತೆ ತಳದಲ್ಲಿ, ಹಾಗಾಗಿ ನಾನು ಒಂದು ಸ್ವಲ್ಪ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗೋಷ್ಟು ನೀರನ್ನು ಸೇರಿಸಿದ್ದೀನಿ. ಇದನ್ನು ನೀರು ಹಾಕಿ ಹಾಗೆಯೇ ಒಂದು ಐದರಿಂದ ಎಂಟು ನಿಮಿಷ ಬಿಟ್ಬಿಡ್ತೀನಿ. ಸ್ವಲ್ಪ ಅದು ಸಾಫ್ಟ್ ಆಗುತ್ತೆ, ಬೆಲ್ಲ ಎಲ್ಲ ದಪ್ಪ ದಪ್ಪ ಪೀಸಸ್ ಇದೆಯಲ್ಲ, ಹಾಗಾಗಿ ಇದೊಂದು ಸ್ವಲ್ಪ ಸಾಫ್ಟ್ ಆಗೋ ಅಷ್ಟರಲ್ಲಿ ಈ ಕಡೆ ಕಡಲೆ ಬೀಜ ಏನು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಸಹ ಸ್ವಲ್ಪ ತಣ್ಣಗಾಗಿತ್ತು, ಅದನ್ನು ಈ ರೀತಿ ಸಿಪ್ಪೆ ಎಲ್ಲ ಬಿಡಿಸಿ ಇಟ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ಕಡಲೆ ಬೀಜನ ಈ ರೀತಿ ಅಂಗೈ ಮಧ್ಯೆ ತೊಗೊಂಡು ಉಜ್ಜಿ ಹಾಕಿದ್ರೆ ಸಾಕು, ಅದರಲ್ಲಿರುವಂಥ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಬಿಡುತ್ತೆ ಬೇಗ. ಕಡಿಮೆ ಪ್ರಮಾಣ ಇರೋದ್ರಿಂದ ನಾನು ಇದೇ ರೀತಿ ಮಾಡಿ ಇಟ್ಕೋತಾ ಇದ್ದೀನಿ. ಜಾಸ್ತಿ ಪ್ರಮಾಣ ಇದ್ದರೆ ಒಂದು ಟವಲಲ್ಲಿ ಹಾಕಿಬಿಟ್ಟು ಟವಲ್ನ ಮೇಲ್ಗಡೆ ನೀವು ಎರಡೂ ಕಡೆಯಿಂದ ಪ್ರೆಸ್ ಮಾಡಿದ್ರೆ ಬೇಗ ಸಿಪ್ಪೆ ಎಲ್ಲ ಹೋಗ್ಬಿಡುತ್ತೆ. ಇದನ್ನು ಸಿಪ್ಪೆ ಸಪ್ರೇಟ್ ಮಾಡೋದು ಅಷ್ಟೇ. ಈ ರೀತಿ ಜಸ್ಟ್ ನಾವು ಹಿಂದಿನ ಕಾಲದಲ್ಲೆಲ್ಲ ಅಕ್ಕಿಗೆ ಅಕ್ಕಿಲಿ ಕಲ್ಲ ಆಯ್ತಾಯಿದ್ರು ನೋಡಿ, ಆ ರೀತಿ ಗಾಳೀಲಿ ಈ ರೀತಿ ಮಾಡಿಬಿಟ್ರೆ ಗಾಳೀಲಿ ಅದ್ರ ಸಿಪ್ಪೆ ಎಲ್ಲ ಹೋಗ್ಬಿಡುತ್ತೆ, ಕೆಳಗಡೆ ಕಡಲೆ ಬೀಜ ಉಳ್ಕೊಬಿಡುತ್ತೆ. ಸೊ ಇವಾಗ ಹುರಿದಿರೋ ಅಂಥ ಕಡಲೆ ಬೀಜನೂ ಸಹ ರೆಡಿಯಾಗಿದೆ. ಇದನ್ನು ನೀವು ಎರಡು ಭಾಗವಾಗಿ ಸಹ ಮಾಡ್ಕೋಬೋದು. ಈ ಯೂಶ್ವಲಿ ಹೋ ಏನು ಬೇಕ್ರಿಗಳೆಲ್ಲ ಚಿಕ್ಕಿ ಸಿಗುತ್ತಲ್ಲ ಆ ರೀತಿ, ಬಟ್ ಅದೊಂದು ಸ್ವಲ್ಪ ಎರಡು ಭಾಗ ಮಾಡೋದು ಸ್ವಲ್ಪ ಕಷ್ಟ ನನಗೆ. ಹಾಗಾಗಿ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ಕೋರ್ಸಾಗಿ ಪಲ್ಸ್ ಮಾಡ್ಕೋತೀನಿ ನಾನು. ನಾವು ಚಿಕ್ಕವರಿದ್ದಾಗ ಈ ರೀತಿ ಚಿಕ್ಕಿ ಸಿಗ್ತಾಯಿತ್ತು. ನಮ್ಮ ತಾತ ದಿನಸಿ ಅಂಗಡಿ ಇಟ್ಟಿದ್ರು, ಆ ಅಂಗಡೀಲಿ ಯಾವಾಗ್ಲೂ ಈ ರೀತಿ ಚಿಕ್ಕಿ ತರಿಸೋರು. ಅದು ಎರಡು ಬೇಳೆ ಇರೋವಂಥ ಚಿಕ್ಕಿ ಅಲ್ಲ, ಈ ರೀತಿ ಪೌಡರ್ ಮಾಡಿ ಕಡಲೆ ಬೀಜದ ಚಿಕ್ಕಿ, ಅದು ತುಂಬ ಚೆನ್ನಾಗಿರೋದು ನನಗೆ. ಅದೇ ಟೇಸ್ಟ್ ಇಷ್ಟ ನನಗೆ ಆ್ಯಕ್ಚುಲಿ ಈ ಬೇಳೆ ಮಾಡಿರೋ ಅಂಥ ಚಿಕ್ಕಿಗಿಂತನೂ. ಸೊ ನೋಡಿ, ತುಂಬ ಪೌಡರು ಮಾಡ್ಕೋಬಾರ್ದು, ತುಂಬ ದಪ್ಪ ದಪ್ಪನೂ ಇರಬಾರ್ದು, ಈ ರೀತಿ ಹದದಲ್ಲಿ ಇರಬೇಕು. ಇವಾಗ ನಾನೇನು ಬೆಲ್ಲಕ್ಕೆ ನೀರು ಹಾಕಿ ಇಟ್ಕೊಂಡಿದ್ನಲ್ಲ ಅದನ್ನು ಕರಗಿಸ್ಲಿಕ್ಕೆ ಇಡ್ತಾಯಿದ್ದೀನಿ. ಬೆಲ್ಲ ಸಹ ಸ್ವಲ್ಪ ಸಾಫ್ಟಾಗೇ ಇರುತ್ತೆ. ಸೊ ಎರಡರಿಂದ ಮೂರು ನಿಮಿಷಕ್ಕೆಲ್ಲನೂ ಇದು ಬೇಗನೆ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೊಂದು ಸ್ವಲ್ಪ ಗಟ್ಟಿ ಪಾಕ ಬರಬೇಕು. ಅಷ್ಟರಲ್ಲಿ ಈ ಕಡೆ ಚಿಕ್ಕಿನ ಸೆಟ್ ಮಾಡಲಿಕ್ಕೆ ಬಟರ್ ಪೇಪರ್ಗೆ ಸ್ವಲ್ಪ ತುಪ್ಪ ಹಾಕಿ ಗ್ರೀಸ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ನಾನು. ಬಟರ್ ಪೇಪರ್ ಮೇಲೆ ಹಾಕಬೇಕು ಅಂತೇನಿಲ್ಲ, ಡೈರೆಕ್ಟಾಗಿ ಸ್ಲ್ಯಾಬ್ ಮೇಲೂ ಹಾಕ್ಬೋದು. ಬಟ್ ಸ್ಲ್ಯಾಬ್ ಎಲ್ಲ ಎಕ್ಸ್ಟ್ರಾ ಕ್ಲೀನ್ ಮಾಡಬೇಕಲ್ಲ ಅಂತ ನಾನು ಬಟರ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಬೆಲ್ಲದ ಪಾಕನ ಟೆಸ್ಟ್ ಮಾಡಲಿಕ್ಕೆ ಈ ರೀತಿ ಒಂದು ಪ್ಲೇಟ್ನಲ್ಲಿ ನೀರನ್ನು ಸಹ ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಆಗ್ತಾಯಿದ್ದ ಹಾಗೆ ಬೆಲ್ಲದಲ್ಲಿ ನೊರೆ ನೊರೆ ಜಾಸ್ತಿ ಬರ್ತಾ ಇರುತ್ತೆ. ಆವಾಗ ಈ ರೀತಿ ಒಂದೊಂದು ಸ್ಪೂನ್ ಆಗುವಷ್ಟು ಬೆಲ್ಲದ ಪಾಕನ ನೀರೊಳಗೆ ಹಾಕಿ ಅದೊಂದು ಸ್ವಲ್ಪ ತಣ್ಣಗಾದ ನಂತರ ಟೆಸ್ಟ್ ಮಾಡ್ತಾ ಇರಬೇಕು.
ಗಟ್ಟಿಯಾಗಿ ಟಕ್ಕಂತ ಅದು ನಾವು ಏನು ಹಾಕಿರ್ತೀವಲ್ಲ ಅದು ಕರೆಕ್ಟಾಗಿ ಮುರಿತಾ ಇದೆ ಅಂದರೆ ಚೆನ್ನಾಗಿ ಬೆಲ್ಲದ ಪಾಕ ಗಟ್ಟಿಯಾಗಿದೆ. ಚಿಕ್ಕಿನೂ ಸಹ ನಾವು ಮುರಿತಿದ್ದ ಹಾಗೇ ಹಾಗೇ ಟಕ್ ಟಕ್ ಅಂತ ಕಟ್ಟಾಗುತ್ತೆ. ನಾವು ಸ್ವಲ್ಪ ಸಾಫ್ಟ್ ಇದ್ದಾಗ ಬೆಲ್ಲದ ಪಾಕ ಹಾಕ್ಬಿಡ್ತು ಅಂದರೆ ಚಿಕ್ಕಿ ಸೆಟ್ ಆಗೋದಿಲ್ಲ. ಸೊ ನೋಡಿ, ಇವಾಗ ಕರೆಕ್ಟಾಗಿ ಪೀಸ್ ಆಗ್ತಾಯಿದೆ ಎರಡು ಪೀಸು. ತಕ್ಷಣವೇ ಇವಾಗ ಇದಕ್ಕೆ ಒಂದು ಕಾಲು ಚಮಚ ಉಪ್ಪು ಹಾಗೆಯೇ ಒಂದು ಕಾಲು ಚಮಚ ಆಗೋಷ್ಟು ಅಡುಗೆ ಸೋಡಾನ ಸೇರಿಸಿ ನೀಟಾಗಿ ಒಂದು ಎರಡು ಸೆಕೆಂಡ್ ಮಿಕ್ಸ್ ಮಾಡಿಕೊಂಡು ತಕ್ಷಣ ಇದಕ್ಕೆ ಪೌಡರ್ ಮಾಡಿಟ್ಕೊಂಡಿದ್ದಂಥ ಕಡಲೆ ಬೀಜದ ಪುಡಿನ ಸಹ ಹಾಕಿಬಿಟ್ಟು ಸ್ಟವ್ನ ಆಫ್ ಮಾಡಿಬಿಡಬೇಕು. ಸ್ಟವ್ನ ಆಫ್ ಮಾಡಿ ಆನಂತರ ಬಿಸಿನಲ್ಲೇ ಇದನ್ನು ಕಂಪ್ಲೀಟಾಗಿ ಎಲ್ಲ ಕಡಲೆ ಬೀಜಕ್ಕೂ ಬೆಲ್ಲದ ಏನು ಪಾಕ ಇರುತ್ತಲ್ಲ ನೀಟಾಗಿ ಮಿಕ್ಸ್ ಆಗೋವರೆಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ಆಗಿರೋವಂಥ ಈ ಮಿಕ್ಸ್ಚರ್ನ ಗ್ರೀಸ್ ಮಾಡಿರೋವಂಥ ಬಟರ್ ಪೇಪರ್ಗೆ ಹಾಕ್ತಾಯಿದ್ದೀನಿ. ಕಬ್ಬಣದ ಪಾತ್ರೆ ಆಗಿರೋದ್ರಿಂದ ಸ್ವಲ್ಪ ತಳದಲ್ಲೆಲ್ಲ ಅಂಟ್ದಂಗಾಗಿತ್ತು, ಬಟ್ ಸ್ಪೂನಲ್ಲಿ ತೆಗೆದ್ರೆ ನೀಟಾಗಿ ಬಂದ್ಬಿಡುತ್ತೆ. ಬಿಸಿನಲ್ಲೇ ಸೆಟ್ ಮಾಡಿಬಿಡಬೇಕು. ಸ್ವಲ್ಪ ತಣ್ಣಗಾಗ್ತಾ ಆಗ್ತಾನೆ ಇದು ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಬಿಸಿ ಬಿಸಿನಲ್ಲೇ ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕ್ಬಿಟ್ಟು ಒಂದು ಸ್ಪೂನಲ್ಲಿ ಈ ರೀತಿ ಲೆವೆಲ್ ಮಾಡ್ಕೊಳ್ಳಿ ಮೊದಲು. ಆನಂತರ ಲಟ್ಟಣಿಗೆಲಿ ಶೇಪ್ ಕೊಡ್ಕೋಬೋದು. ಅಂದರೆ ಮೇಲ್ಗಡೆ ಎಲ್ಲ ಈವನ್ ಆಗಲಿ ಅಂತ ಅಷ್ಟೇ. ಲಟ್ಟಣಿಗೆಗೂ ಸ್ವಲ್ಪ ತುಪ್ಪ ಹಾಕಿ ಸೆಟ್ ಮಾಡ್ಕೊಳ್ಳಿ. ನಿಮಗೆ ದಪ್ಪ ಅಥವಾ ತೆಳು ಎಷ್ಟು ಬೇಕೋ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಪ್ರೊಸೀಜರು ಅಷ್ಟೇ ತುಂಬ ಸುಲಭ. ಪಾಕ ಒಂದು ಕರೆಕ್ಟ್ ಅಳತೆ ಹಾಗೆ ಕನ್ಸಿಸ್ಟೆನ್ಸಿ ನಮಗೆ ಗೊತ್ತಾಯಿತು ಅಂದರೆ ಪರ್ಫೆಕ್ಟಾಗಿ ಚಿಕ್ಕಿನ ಮಾಡ್ಕೋಬೋದು. ಚಳಿಗಾಲದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಳಿಗಂತೂ ಬಹಳ ಆರೋಗ್ಯಕರವಾಗಿರುತ್ತೆ ಇದು. ಹೆಚ್ಚು ಪ್ರೋಟೀನ್ ಹಾಗೆ ಕ್ಯಾಲ್ಶಿಯಂ ರಿಚ್ ಇರುತ್ತೆ. ಸೊ ನೋಡಿ, ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷನೇ ಬಿಟ್ಟಿದ್ದೆ ನಾನು. ಹತ್ತು ನಿಮಿಷ ಆದ ನಂತರ ನಾವು ಯಾವ ಇದಕ್ಕೆ ಕಟ್ ಮಾಡಿ ಪೀಸಸ್ನ ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಜಸ್ಟ್ ಆ ರೀತಿ ಈ ರೀತಿ ಮುರಿದ್ರೆ ಸಾಕು, ಅದೇ ಲೈನಿಗೆ ಕರೆಕ್ಟಾಗಿ ಪೀಸ್ ಕಟ್ ಆಗ್ತಾ ಇರುತ್ತೆ. ಟೇಸ್ಟಲ್ಲಂತೂ ತುಂಬಾ ಚೆನ್ನಾಗಿತ್ತು. ಖಂಡಿತ ಟ್ರೈ ಮಾಡಿ ನೋಡಿ. ತುಂಬ ಸುಲಭ ಇದೆ ಮಾಡೋದನ್ನು ಅಷ್ಟೇ. ಸಖತ್ ಕ್ರಿಸ್ಪಿಯಾಗಿ ಬಂದಿತ್ತು. ಒಂದು ಸಲ ಈ ರೀತಿ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಂಡ್ರೆ ಡೈಲಿ ಒಂದೊಂದು ಅನ್ನೋ ರೀತಿಯಲ್ಲಿ ಮಕ್ಕಳಿಗೆ ಸ್ನ್ಯಾಕ್ಸ್ಗೂ ಸಹ ಕೊಟ್ಟು ಕಳಿಸ್ಬೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಅದ್ರ ಸೌಂಡ್ನಲ್ಲೇ ಗೊತ್ತಾಗುತ್ತೆ ನಿಮಗೆ. ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಆಲ್ಮೋಸ್ಟ್ ನಾವು ಚೈಲ್ಡ್ಹುಡ್ ಎಲ್ಲ ಕಳೆದಿರೋದು ಈ ಸ್ವೀಟ್ ಸ್ನ್ಯಾಕ್ ತಿಂದೇನೆ ಅಲ್ವಾ? ನಾನು ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ.